ಸಂಘಕ್ಕೆ CC ಖಾತೆ ಇದು ವೈಯಕ್ತಿಕ ಆದ್ರ ಬ್ಯಾಂಕ್ ಪಾಸ್ಬುಕ್ ಸಿಗ್ತತಿ.
ಅಲ್ಲಕ್ಕ.
ಈಗ ನೀನ್ ವೈಯಕ್ತಿಕ ತಡಿ, ಒಂದು ಉದಾಹರಣೆ ತಿಳ್ಕ. ಈಗ ಮೊನ್ನೆ ಎಲ್ಲ ಈ CC ಖಾತೆಕ್ಕ ಈಗ ಅಷ್ಟ್ರಿಗೆ ಲಾಭಾಂಶ ಬರ್ತತಿ ಈಗ. ಹೌದಾ? ಒಂದೊಂದ್ ಸಂಘಕ್ಕೆ ಏನೇ ಇಲ್ಲ ಅಂದ್ರೆ 8-8 ಸಾವಿರ, 9,000 ಲಾಭಾಂಶ ಬಂತು. ಈ ನಿಮ್ದು ಅಷ್ಟು ಖಾತೆ ಇದು ಜಂಟಿ ಅಕೌಂಟ್ ಆಗಿರೋದಕ್ಕೆಲ್ಲ ದುಡ್ದಿರೋದು ಇದು.
ಅಲ್ಲಕ್ಕ, ಈಗ ಬ್ಯಾಂಕಿಂಗ್ ನನಗೆ ನಾ ಏನಂತ ನೋಡ್ಕ, ನೀವು ಬ್ಯಾಂಕಿಂತ್ರ ಕೊಡ್ಸಿರಿ ಐಡಿ.
ಬ್ಯಾಂಕಿಂದ ನಾ ಕೊಡ್ಸಿದ್ದು ಹೌದು.
ಬ್ಯಾಂಕಿಂತ್ರ ನಂಗೆ ಪಾಸ್ಬುಕ್ ಕೊಡ್ಸ.
ಇದ್ರ ಮೇಲೆ ಹೋಗ್ ನೀನ್ ಹಾವೇರಿಗೆ ಹೋಗು.
ಇಲ್ಲ, ಎದ್ರ ಮ್ಯಾಗ ಹೋಗ್ಬೇಕಕ್ಕ?
ಇದು ಈ ಸಂಘದ ಮೇಲೆ. ಸಂಘದ ಮೇಲೆ ಪಾಸ್ಬುಕ್ ಕೊಡ್ರಿ ಏನೋ ಕೊಡ್ತಾರ.
ನೀವ ತೊಗೊಂಬಂದ್ ಕೊಡ್ಬೇಕು, ಅದ್ ನಾ ಯಾಕೆ ಹೋಗ್ಲಿ?
ಸ್ಟೇಟ್ಮೆಂಟ್ ಸಿಗ್ತಾವ ನಿಮಗೆ.
ಇಲ್ಲಕ್ಕ, ನೀ ತೊಗೊಂಬಂದ್ ಕೊಡು, ನಾ ಆಮ್ಯಾಕ ಹಾವೇರಿಗೆ ಹೋಗ್ಕನಿ.
ಎದಕ್ಕ?
ಇದು ಚೆಕ್ ಮಾಡಕ ಬ್ಯಾಂಕ್ ಪಾಸ್ಬುಕ್ ನಮ್ದು ನೋಡಿ. ಈಗ ಬ್ಯಾಂಕಿಂತ್ರ ಕೊಟ್ರೆ ಬ್ಯಾಂಕ್ನವ್ರ ಪಾಸ್ಬುಕ್ ಕೊಡ್ಲೇಬೇಕಾ?
CC ಖಾತೆ ಇದು ಫಸ್ಟ್ ನೀನ್ ಹೇಳ್ದಂಗ 2009ನೇ ಇಸ್ವ್ಯಾಗ ಏನ ಸಂಘ ಆಗಿದ್ದು ನೋಡು. ಸಂಘ ಆದಾಗ ನಾವು ಫಸ್ಟಿಗೆ SP ಖಾತೆದು ಇದು ಸಿಂಗಲ್ ಖಾತೆ.
CC ಖಾತೆ ಆದ್ರ ಅದಕ್ಕಲ್ಲಕ್ಕ, 10 ಮಂದಿದ CC ಖಾತೆ ಅಂದ್ರೆ ಒಂದ್ ಪಾಸ್ಬುಕ್ ಕೊಡ್ಲೇಬೇಕಾ ಬ್ಯಾಂಕ್ನಾಗ?
ನಾನೇನ್ ಹೇಳ್ತೇನಪ್ಪ, ಸಂಘದೊಳಗ ಇಲ್ಲಿ ಹೇಳ್ತೇನೆ ಕೇಳಲೆ. ಸ್ತ್ರೀ ಶಕ್ತಿ ಸಂಘದ್ ಏನದ ನೋಡ. ಸ್ತ್ರೀ ಶಕ್ತಿ ಸಂಘದ್ದು ಈಗೆಲ್ಲ CC ಖಾತೆ ಮಾಡ್ಯಾರ. CC ಖಾತೆ ಮಾಡಿದ್ದು ಸಂಘಕ್ಕ ಪಾಸ್ಬುಕ್ ಐತಿ. ಅರ್ಥ ಆತ? ನಮ್ದು ATM ಐತಿ.
ನಿಮ್ದು ATM ಐತೆ ಅದೇ.
ಐತಲ್ಲ ಇದು CC ಖಾತೆದು.
ಅಲ್ಲಕ್ಕ, ಆತ ATM ಆತ.
ATM ಐತಲ್ಲ.
ಅಲ್ಲಕ್ಕ, ಬ್ಯಾಂಕ್ನ್ಯಾಗ ಲೋನ್ ಕೊಡ್ಸಿದ್ರೆ ಬ್ಯಾಂಕ್ನ್ಯಾಗ ಪಾಸ್ಬುಕ್ ಕೊಡ್ಲೇಬೇಕಲ್ಲ.
ನಾನೇನತ್ತೀನಿ, ಪಾಸ್ಬುಕ್.
CC ಖಾತೆ ಆದ್ರ 10 ಮಂದಿಗಾರ ಒಂದು ಪಾಸ್ಬುಕ್ ಕೊಡ್ಲೇಬೇಕಲ್ಲ.
ಪಾಸ್ಬುಕ್ ಇದೈತಲ್ಲ ATM. ಈ ATM ತಗೊಂಡ್ರೆ ನೀ ಸ್ಟೇಟ್ಮೆಂಟ್ ತಕ್ಕಂಬರಲ್ಲ, ನಿನಗೆ ಪೂರ್ತಿ ಸ್ಟೇಟ್ಮೆಂಟ್ ಸಿಗ್ತತಿ. ತಕ್ಕಂಬರಲ್ಲ, ನಿನಗೆ ಯಾರು ಬೇಡ ಅಂತಾರ? ನಾವೇನ್ ಬೇಡ ಅಂತ ಹೇಳಲ್ಲಲ್ಲ. ಈಗ ನಿನಗೆ ಇದು ಡೌಟ್ ಐತಾ?
ಡೌಟ್ ಐತಕ್ಕ.
ನಿನಗ್ ನಾ ಹೇಳ್ತೇನೆ ಕೇಳ, ನಿನಗ್ ಡೌಟ್ ಐತಾ? ಸರಿ, ಡೌಟ್ ಕ್ಲಿಯರ್ ಮಾಡ್ಕ್ಯಂಬ. ಹಾವೇರಿಗೆ ಹೋಗು, ಹೆಂಗಿದ್ರ ಹಾವೇರಿಗೆ ಅಡ್ಡಾಡಿ ಅಡ್ಡಾಡ್ತಿದ್ದಿ.
ಏ, ಅಡ್ಡಾಡ್ತೇವೆ ಬಿಡು.
ಹೌದಲ್ಲ? ಹಾವೇರಿಗೆ ಹೋಗು, ATM card ತಗೊಂಡ್ ಹೋಗು. ಈ ಸಂಘದ ಮೇಲೆ ನಮ್ಗೊಂದ್ ಪಾಸ್ಬುಕ್ ಬೇಕ್ರಿ, ಈ ಸಂಘದ್ ನನಗ ಇದು ಐತಿ, ನನಗ ನಾವ್ ಧರ್ಮಸ್ಥಳ ಸಂಘದ್ದು ಅಂತ ಹೇಳಲ್ಲೇ. ಒಂದು ನಿಮ್ಗ ಹಾವೇರಿಗೆಲ್ಲಿ ಬ್ಯಾಂಕ್ಗಳಾಗ ಹೋದಾಗ ಈ ಬ್ಯಾಂಕ್ನಾಗ ಯಾವ ಯಾವ ಸಿಸ್ಟಮ್ ಹೆಂಗ್ ಹೆಂಗ್ ಕುಂತಿರ್ತಾರ ಅನ್ನೋದು ಗೊತ್ತಿರ್ತತಿ.
ಗೊತ್ತಿರ್ತೈತಿ, ಗೊತ್ತಿರ್ತೈತಿ, ಗೊತ್ತಿರ್ತೈತಿ.
ಹೌದಲ್ಲ? ಅಂದ್ರ ಅಲ್ಲಿ ಹೋದಾಗ ಮೊನ್ನೆ ಒಬ್ರು ಯಾರೋ ಹೋಗಿ ವಾಪಸ್ ಬಂದ್ರಂತ, ಅದಕ್ ನಾನು ಹೇಳೋದು. ಅಲ್ಲಿ ಹೋಗಿ ಫಸ್ಟ್ ಮ್ಯಾನೇಜರ್ ಯಾರನ್ನ ಕೇಳ್ಯಾರ ಅಲ್ಲಿ ಫಸ್ಟಿಗೆ, ಏ ಈ ಸಂಘದ ಪಾಸ್ಬುಕ್ ಅನ್ನೋದಕ್ಕೆ ನಾ ಅವ್ರು ಏ ಇಲ್ಲ ಇಲ್ಲ ಅಂತ ಹೇಳಿ ಕಳ್ಸಿಬಿಟ್ಟಾರ. ಅದಕ್ಕೆ ನೀವೇನ್ ಹೇಳ್ಬೇಕಂದ್ರೆ ನಾವು ಧರ್ಮಸ್ಥಳ ಸಂಘದವರು, ಧರ್ಮಸ್ಥಳ ಸಂಘದ್ದು ಈ IDBI bank ಒಳಗೆ ನಮ್ದು ಇದಾಗೈತ್ರಿ, ಈ ಖಾತೆದ ಮೇಲೆ ಒಂದು ಪಾಸ್ಬುಕ್ ಕೊಡ್ರಿ.
ನೀವ ಕೊಡಿಸ್ಬೇಕು ಅದ್, ನಾ ಯಾಕ್ ಕೊಡ್ಲಿಕ್ಕೆ? ನಾವೇ ಇಸ್ಕ.
ನಾನೇನ್ ಹೇಳ್ತೇನೆ, ನಾವ್ ಹೋದ್ರ ನಿಮ್ಗೆ ಏನ್ ಅನಿಸ್ತೈತೆ ಹೇಳು?
ನಾ ಏನಂತನಕ್ಕ, ನನ್ಗ
ಸೊ ಅಲ್ಲಿ ಬ್ಯಾಂಕ್ನಾಗ ಹೇಳಿಟ್ಟಿರ್ತೀರಿ.
ಏ ಬ್ಯಾಡ ಬೇಡಕ್ಕ, ನಮ್ಮ ಅಕೌಂಟಿಂತ್ರ ಒಂದ್
ನಾನೇನ್ ಹೇಳ್ತೀನಿ, ನಿಮ್ಗ್ ಕ್ಲಿಯರ್ಟಿ ಸಿಕ್ಬಿಡ್ತೈತಲ್ಲ.
ಅಲ್ಲಕ್ಕ, ನೀವ ತೊಗೊಂಬಂದ್ ಕೊಡ್ರಲ್ಲ, ನೀವ ರೊಕ್ಕ ಕೊಡಿಸ್ತಾರ ಬ್ಯಾಂಕಿಂತ್ರ.
ನಾವ್ ತಗೊಂಬಂದ್ವಣ್ಣ, ಈಗ ಒಂದ್ ಸರಿ ತಗೊಂಬಂದ್ವಿ, ಸ್ಟೇಟ್ಮೆಂಟ್ ಬೇಕು ಅಂದ್ರು. ನಾ ಹೇಳ್ತೇನೆ ಕೇಳು. ಬ್ಯಾಂಕು 40% ಬಡ್ಡಿ ಅಂದ್ರು ನಮ್ ಸಾಲ. 40% ಲೆಕ್ಕನೂ ಮಾಡ್ಸಿದ್ವಿ. 40% ಬೀಳ್ಲಿಲ್ಲ.
ಹೆಂಗ್ 40% ಬೀಳಲ್ಲಕ್ಕ ಇದೀಗ?
ಯಾಕೆ ಹೆಂಗ್ ಬೀಳ್ತೈತಿ ನೀನ್?
ನೀನ್ ಅಲ್ಲಕ್ಕ.
ಹೆಂಗ್ ಬೀಳ್ತೈತಿ ನೀನ?
ನಾ ಏನಂತ ನಿನ್ಗೆ ಗೊತ್ತನ? ನೀನ್ ಮತ್ ಯಾರು 1,25,000 ರೂಪಾಯಿ ಹಿಡಿದ್ರ ನಾನು.
ನೀನು 1,25,000 ಯಾರ್ ಕಟ್ಟು ಅಂತಾರ್ ನಿನಗ?
ನಮಗೆ ಬಾಂಡ್ ಅಲ್ಲಕ್ಕ PRK bond ಕೊಟ್ಟಿಲ್ಲ ನಮಗೆ.
ಯಾವ್ದು?
PRK bond.
PRK bond ಸಿಗಲ್ಲ. PRK bond ಸಿಗಲ್ಲ.
ಯಾಕಕ್ಕ?
PRK ಹೆಂಗ್ ಸಿಗ್ತದ ಬಾಂಡ್ ಇನ್ಸೂರೆನ್ಸ್ ಇಂದ?
ಮತ್ತೆ ಯಾರ ಕಡೆ ಇರ್ತದ ಅದು?
ಇನ್ಸೂರೆನ್ಸ್ ಆಫೀಸ್ಗೆ ಹೋಗಿರ್ತದ ಅದ್ ಕಟ್ಟಿದ್ದು.
PRK separate, ಆಮ್ಯಾಕ 5,000 ರೂಪಾಯ್ದು ಇದು LIC.
LIC ನಿಮ್ಮ ಓನ್ ಸೇಫ್ಟಿ ಅದು.
LIC ಬೇರೆ, PRK bond ಬೇರೆ ಏನಿದೆ?
PRK ಸಾಲದ ಮ್ಯಾಗಿಂದು ಪ್ರಗತಿ ರಕ್ಷಾ ಕವಚ. ಈಗ ಒಂದ್ ಗಾಡಿ ನಾವ್ ತರಾಕ್ ಹೋದ್ರು ಗಾಡಿ ಮ್ಯಾಗ ಲೈಸೆನ್ಸ್ ಇದು ಇರ್ತೈತಿ ನಿಮ್ಗೆ. ಮಾಡ್ಸಿರ್ತಾರ ಇಲ್ಲ? ಹಂಗ ಈಗ 1 ಲಕ್ಷ ರೂಪಾಯಿ ನಾವ್ ಸಾಲ ತೆಗಿಯಾಕ ಹೊಂತೀವಪ್ಪ ಅಂದ್ರ 1 ಲಕ್ಷ ರೂಪಾಯಿ ಮ್ಯಾಗಿನ್ ಸಾಲದ ಮ್ಯಾಗಿನ್ PRK. PRK ಅಂದ್ರ ಪ್ರಗತಿ ರಕ್ಷಾ ಕವಚ. ಅಂದ್ರ ನಾನ್ ಸಾಲ ತೆಗ್ದಿರ್ತಾನಲ್ಲ, ನನಗೂ ಈಗ ನಮ್ಮ ಮನೆಯವ್ರಿಗೂ ಏನಾರ ಒಂದ್ 2 ವಾರ ಕಂತ್ ಕಟ್ಟಿ ಅಥವಾ ಅರ್ಧ ಸಾಲ ಕಟ್ಟಿ ಏನಾರ ನಮ್ಮ ಮನೆಯವ್ರಿಗೆ ನನಗೆ ಒಟ್ಟು ಯಾರ್ಯಾರ ಒಬ್ರಿಗೆ ಏನಾರ ಅವಘಡ ಸಂಭವಿಸ್ತಂದ್ರ ಅದನ್ನ ನಾವೇನ್ ಮಾಡ್ತೇವಿ, ಮನ್ಯಾಗಿದ್ದರಿಗೆ ಭಾರ ಹಾಕಕ್ ಬರಲ್ಲ ಕಟ್ಟಾಕ. ಹೌದಂತೀಯ? ಈಗ ನಂದು ಉದಾಹರಣೆ, ನಾನ ಸತ್ನಪ್ಪ. ನಾನ್ ಸತ್ಯ ಅಂದ್ರೆ ಈಗ ಮನ್ಯಾಗ ಗಂಡ್ಮಕ್ಳು ಹೇಳಾಕತ್ತೆ. ಈ ಗಂಡ್ಮಕ್ಳು ಅಂತ ಸಾಕ್ಷಿ ಸಹಿ ಮಾಡ್ಸ್ಕೊಂಡಿರ್ತೇವೆ, ಎಲ್ಲಾ ಗೊತ್ತಿರ್ತತ್ ಅವ್ರಿಗೆ. ಅವ್ರನ್ನ ಹೋಗಿ ನಾವ್ ಅವ್ರಿಗೆ ತಿಳಿಸಿ ಹೇಳ್ತೇವೆ, ಇಲ್ಲ ಅಣ್ಣ ಹಿಂಗ ಅದು ಕ್ಲೈಮ್ ಆಗಲ್ಲಿವರೆಗೂ ಒಂದ್ ಸ್ವಲ್ಪ ಕಟ್ರಿ, ಇದು ಮಾಡ್ರಿ, ನಿಮ್ಗೆ ಕ್ಲೈಮ್ ಆದ ದುಡ್ಡು ವಾಪಸ್ ಬರ್ತೈತಿ, ಡೆತ್ ಸರ್ಟಿಫಿಕೇಟ್ ಆದಷ್ಟು ಬೇಗ ನಮಗ್ ತಂದ್ ಕೊಡ್ರಿ ಅಂತ ನಾವ್ ಹೇಳಿ ಬರ್ತೇವೆ. ತಿಳ್ಕೊಳಂತಾರು ಕಟ್ತಿರ್ತಾರ, ಮಕ್ಕಳು ಇದ್ರು ಕಟ್ತಿರ್ತಾರ.
ಆದತ್ತಕ ಈಗ ಶಂಬಣ್ಣ ಅರ್ಧ ಆದತ್ತ, ಈದಾತ ನಿಂದಾತ. ಈಗ ಶಂಬಣ್ಣ ಅರ್ಧ ರೊಕ್ಕ ನಾವ್ ಕಟ್ಲಿಲ್ಲ ಅಂದ್ರ ನಮ್ದು ಮುರ್ಕಂತಿದ್ರಿ. ಅದ್ ಎಷ್ಟೆಷ್ಟು ಮುರ್ಕಂಡ್ರಿ ಫಸ್ಟಿಗೆ ಗೊತ್ತಲ್ಲ. ಈಗಂತ್ರ ಅವ್ರು ಹಾಕದ ನಾ ಏನಂತನಕ ಇವ್ರದ್ದು ನಮ್ಮ ಇವ್ರ ಕಾಕಾರ್ದ ಅವ್ರದ್ದು ಫಸ್ಟಿಗೆ ಮುರ್ಕಂತಿದ್ರಿ. ನೀವ್ ಎಷ್ಟೆಷ್ಟು ಮುರ್ಕಂಡ್ರಿ ನಮಗೆ ಗೊತ್ತಿಲ್ಲ. ಈಗಂತ್ರ ಅವ್ರು ಹಾಕ್ಯಾರು ಮತ್ತ್ ಹಂಚಿ ಸರಿ ಮಾಡ್ರಿ. ಫಸ್ಟಿಗೆ ಮುರ್ಕಂಡ್ರಿ, ನಮ್ಮನ್ನು ಕೇಳಿಲ್ಲ ಒಂದ್ ಮಾತು ನೀವು.
ಕೇಳೇನಿ.
ಯಾರನ್ನ ಕೇಳಿ?
ಕೇಳೇನಿ.
ಯಾರನ್ನ ಕೇಳಿ?
ಜಯಮ್ಮಕ್ಕನ್ ಕೇಳೇನಿ.
ಜಯಮ್ಮಕ್ಕಂದಾತ. ನಾ ಏನ್
ಕೇಳ, ನಿಮ್ಮ ಅವ್ವನ್ ಕೇಳೇನಿ.
ನೀ ಕೇಳಿದ್ದಕ್ಕ ಒಂದ್ ಸತ ನಮ್ಮ ನಾ ಏನಂತೇನೆ?
ನೀಲಮ್ಮಕ್ಕನ್ ಕೇಳೇನಿ. ನಾನು ಒಂದ್ ಹೇಳ್ತೇನೆ ಕೇಳ. ಕೇಳದ ಯಾರ್ ಕೆಲ್ಸನೂ ನಾ ಮಾಡಲ್ಲ.
ಅಲ್ಲಕ್ಕ, ನೀ ಕೇಳಿದ್ದು
ಹೋದ ವಾರ ಹೇಳ್ತೇನೆ ಕೇಳಿಲ್ಲ, ಹೋದ ವಾರ ಸಂಘದಾಗ ಕೂತ್ಕೊಂಡು ಸಂಘದಾಗ ಮಾತಾಡಿ ನಾನ್ ಅಂತ ಸಮಸ್ಯೆಗಳು ಏನಾರ ಇದ್ವು ಅಂತ ಹೇಳಂದ್ರ ನಾನು ಅಲ್ಲಿ ಎರಡ್ ಸಂಘ ನಾನು ಸ್ಟಾಪ್ ಮಾಡಿ
ಅಲ್ಲಕ್ಕ, ನೀ ಕೇಳಿದ್ದು ಕರೆಕ್ಟ್ ಐತಿ, ನೀ ಕೇಳಿದ್ದು ಕರೆಕ್ಟ್ ಐತಿ. ಒಂದ್ ಸತ ಕೇಳಿದ್ದಿ ನೀನ, ಆಮ್ಯಾಕ ಮೊನ್ನೆ ಮುರ್ಕಂಡಿ, ನಮ್ಮ ನೀನ್ ಕೇಳಿಲ್ಲ ನೀನ. ಜಯಮಕ್ಕನ ಹೋಗಿ ಕೇಳಿದೆ ನಾನು. ಜಯಮಕ್ಕ ಮತ್ ಜೊತೆಕ್ ಮತ್ ಮುರ್ಕೊಂಡಾಳ ರೊಕ್ಕನ. 4 2 ವಾರದ 8 16,000 ಏನ 8,000 ಹಾಕಿದ್ರಲ್ಲ ನಮ್ ಕಾಕಾರ ಮೊನ್ನೆ. ಅವು ಫಸ್ಟ್ ಮುರ್ಕೊಂಡಿದ್ ಒಂದ್ ಸತ ಫಸ್ಟ್ ಕೇಳಿದ್ದೆ, ಸರಿ ಮಾಡಿ ಹಾಕ್ತೀನಿ ಅಂದ. ಅವಾಗಿಂತ್ರ ಅದ ರೂಢ ಹಿಡ್ದೆ. ನಮಗಂತ್ರ ಒಂದ್ ಮಾತು ಕೇಳಿಲ್ಲ.
ಮೊನ್ನೆ ವಾರನೇ ಕೇಳೇನಿ.
ಮೊನ್ನೆ ಜಯಮ್ಮನ ಕಷ್ಟ ಕೇಳಿ ನಮ್ಮ
ಮೀಟಿಂಗ್ ಮುದ್ದ ಮಾಡಾಕ್ ಕುಂತಿರೋದ ಲೇಟ್ ಆದ್ರ ನಾನು ಅದೇ ಸಂಬಂಧ ಮೀಟಿಂಗ್ ಮಾಡ್ದೆ.
ಈಗ ನಮ್ ತಾಯಿ ಕೇಳನ್ಬೇಕಾರ ನಮ್ಮನ್ನ ಏನ್ ಕೇಳಿಲ್ಲ ನೀನು, ಜಯಮಕ್ಕನ್ ಕೇಳಿ ಅಂತ. ಅದ್ ಜಯಮ್ಮಕ್ಕ ಅಂದ್ಲ ನಮ್ದು ಕೇಳ್ಯಾಳ ಅಂದ. ಅದ್ರ ನಮ್ಮನ್ನ ಏನ್ ಕೇಳಿಲ್ಲ ನೀನು. ರೊಕ್ಕ ನಿನ್ ಕಡೆ ಇದ್ವು, ನೀನ ಮುರ್ಕಂಡಿ ಜಮಾ ಮಾಡ್ಕೊಂಡಿ, ನಮ್ಮನ್ನ ಏನ್ ಕೇಳಿಲ್ಲ ನೀನು. ಹಿಂಗ್ ಮುರ್ಕಂಡಿ, ಅದ್ರ ಸಂಬಂಧ ನಂಗೆ ಬ್ಯಾಂಕ್ ಸ್ಟೇಟ್ಮೆಂಟ್ ಬೇಕು, ಪಾಸ್ಬುಕ್ ನೀವು ತಮ್ಮಂದ್ ಕೊಟ್ರೆ ಸೀದಾ ಬ್ಯಾಂಕಿಗೆ ಹಾಕ್ತೀನಿ, ನಾ ಸಂಘ ಕಟ್ಟಲ್ಲ.
ನಿಂಗ್ ಸ್ಕ್ಯಾನರ್ ಬೇಕಾ ಈಗ?
ಸ್ಕ್ಯಾನರ್ ಅಲ್ಲ, ಬ್ಯಾಂಕ್ ಪಾಸ್ಬುಕ್ ಬೇಕು.
ಸ್ಕ್ಯಾನರ್ಗೆ ಹಾಕ್ಬಿಡತ್ತಾಗ.
ಸ್ಕ್ಯಾನರ್ ಹಾಕಲ್ಲ, ಏನಿಲ್ಲ.
ಅಕೌಂಟಿಗೆ ಹೋಗತ್ತೆ ಅದು.
ನನಗೇನಕ್ಕ 15 ವರ್ಷ ಸಂಘದಾಗದ ನಾನು. 15 ವರ್ಷದ್ದು ಬೇಕು ನನಗೆ ಲೆಕ್ಕ.
15 ವರ್ಷ.
15 ವರ್ಷದ್ದು ಬೇಕು.
ನಾನ್ ಅದಕ್ಕೆ ಏನ್ ಹೇಳ್ತೇನೆ, ಈಗ ನಾನ್ ಬ್ಯಾಂಕಿಗೆ ಹೋದ್ರ ನಾನ್ ಒಂದ್ ವರ್ಷ ತಕೊಂಬರ್ತೇನೆ, ಸಿಡಿಬಿ ಲೋನ್ ತಕೊಂಬರ್ತೇನೆ.
ಹ್ಞೂ ಅಕ್ಕ, ನೀ ಪಾಸ್ಬುಕ್.
ಪಾಸ್ಬುಕ್ ಮಾತ್ರ, ಇಂಡಿವಿಜುವಲ್ ಪಾಸ್ಬುಕ್ ಮಾತ್ರ ಸಿಗಲ್ಲ.
ನಮ್ ಪಾಸ್ಬುಕ್ ಬೇಕು. ನಾ ಸೀದಾ ಅಕೌಂಟಿಗೆ, ನಾ ಅಕೌಂಟಿಗೆ ಹಾಕವ.
ನಾ ಸಾಲ ಕೊಡಬೇಕಾರಾದ್ರು
ಬ್ಯಾಂಕಿಂತ್ರ ಹೇಳ್ಕೊಟ್ರಿ ನೀವು. ಬ್ಯಾಂಕಿಂತ್ರ ಅಂತಂದು ಹೇಳ್ಕೊಟ್ರಿ. ಬ್ಯಾಂಕ್ನವ್ರ ಪಾಸ್ಬುಕ್ ಕೊಡ್ಲಂಗಂತ್ರ ಯಾವ ಬ್ಯಾಂಕು ಇಲ್ಲ.
ಪಾಸ್ಬುಕ್ ಅಂದ್ರೆ ಇದ್ರ ಮೇಲೆ ಐತಲ್ಲ, ಅಕೌಂಟ್ ಐತಲ್ಲ, ATM ಐತಲ್ಲ ಮಾರಾಯ.
ATM ಬೇಡಕ್ಕ, ನಮ್ಗೆ ಪಾಸ್ಬುಕ್ ಬೇಕು.
ನೀ ಅದಕ್ಕೆ ನೀನ ಹೋಗ್ ಮಾರಾಯ, ನೀನು ಹೋದ್ರ ನಾವೊಂದ್ ಹೇಳ್ತೇನೆ ಕೇಳಿಲ್ಲ, ನೀನ್ ಹೋದ್ರ 2009ನೇ ಇಸ್ವಿಯಾಗಿಂದ ನಾವು ಸಾಲ ತೆಗೆದು ವ್ಯವಹಾರ ಮಾಡೇವ್ರಿ ಶ್ರೀನಿಧಿ ಸಂಘದೊಳಗ, ಅದ್ರ ಪೂರ್ತಿ ನಮಗ್ ಸ್ಟೇಟ್ಮೆಂಟ್ ಕೊಡ್ರಿ ಅಂದ.
ನೀವ ತಗೊಂಡ್ ಕೊಡ್ಬೇಕಾ ಅದನ್ನ?
ಹೌದು.
ಇಷ್ಟ ದಿನ ಕಟ್ಟಿಸ್ಕೊಂಡಾರ ನೀವ, ಬ್ಯಾಂಕಿಂದ ಇದು ರೊಕ್ಕ ಅಂತಂದ್ ಹೇಳಿ ಕಟ್ಟಿಸ್ಕೊಂಡಾರ ನೀವ. ನೀವ ಕೊಡಿಸ್ಬೇಕು, ಜವಾಬ್ದಾರಿ ನಿಮ್ದು. ಆಮ್ಯಾಕ ನಾ ಬ್ಯಾಂಕಿಗೆ ಕಟ್ತೇನೆ ಅದನ್ನ ರೊಕ್ಕ, ನಿಮಗೆ ಕಟ್ಟಲ್ಲ ಇನ್ನ.
ಹೌದು, ಬ್ಯಾಂಕ್ನವ್ರು ಬಂದ್ ಏನ್ರ ಸಾಲ ಕೊಟ್ರ ನಿಮಗ?
ಬ್ಯಾಂಕಿಂದ್ರ ನೀವು ಕೊಡ್ಸಿರಲ್ಲ.
ಬ್ಯಾಂಕ್ನವ್ರು ಬಂದ್ ಏನ್ರ ಸಾಲ ಕೊಟ್ಟಾರ?
ಸಾಲ ಕೊಟ್ಟು ನೀವ್ ಹೇಳಬೇಕಾರೆ ಏನ್ ಹೇಳಿರಿ ನೀವ್?
ನಾವ್ ಹೇಳಬೇಕಾರ
ಅಲ್ಲಕ್ಕ, ನೀವ್ ಹೇಳಿದ್ ಏನ್ ಹೇಳಿರಿ? ಬ್ಯಾಂಕ್ ನಿಂತ್ರ ಕೊಡ್ಸಿ ಬಂದಿರಿ, ನಾವು ಬ್ಯಾಂಕಿಗೆ ಕಟ್ತೇವೆ.
ಈಗ ಕೊಡ್ಸಿದ್ ನಾವಲ್ಲ ನಡಬಟ್ಟಲ್ಲಿ ಇರೋದು, ನಮಗ್ ಕಟ್ರಿ, ನಮ್ಮಿಂದ ಬ್ಯಾಂಕಿಗೆ ಹೋಗತ್ತೆ.
ನಿಮಗೆ ಕಟ್ಟಲ್ಲ ನಾವು.
ಯಾಕ್ ಕಟ್ಟಲ್ಲ?
ನಾವ್ ನಿಮಗೆ ಕಟ್ಟಲ್ಲ.
ನಾವಲ್ಲ.
ನಂಗೆ ಪಾಸ್ಬುಕ್ ಕೊಡಕ.
ಈ ಬ್ಯಾಂಕ್ನವ್ರು ಬಂದಾರ ನಿಮ್ಗೆ ಸಾಲ ಕೊಡಕ?
ಕೊಟ್ಟಿಲ್ಲ, ನೀವು ಕೊಡ್ಸಿಲ್ಲ. ನೀವು ಬ್ಯಾಂಕಿಂತ್ರ ಕೊಡ್ಸಿನಿ ಅಂತ ಹೇಳಿರಿ. ನಮಗೆ ಹೆಚ್ಚು ಕಮ್ಮಿ ಆಗೈತಿ. ಈಗ ಶಂಬಪ್ಪನ ರೊಕ್ಕ ಮುರ್ಕೊಂಡ್ರಿ, ನಮ್ಮನ್ನ ಕೇಳಂಗ ಮುರ್ಕೊಂಡ್ರಿ, ನಮಗೆ ಬಡ್ಡಿ ಜಾಸ್ತಿ ಬರತೈತಿ.
ಅಮೌಂಟ್ ಬಡ್ಡಿ ಹೆಂಗ್ ಜಾಸ್ತಿ ಬರ್ತೈತಿ ನೀನ್ ಹೇಳ್ ಫಸ್ಟ್.
ಅಲ್ಲಕ.
ಬಡ್ಡಿ ಹೆಂಗ್ ಜಾಸ್ತಿ ಬರ್ತೈತಿ ನೀನ್ ಹೇಳ.
ಇದ್ರಾಗ ನೋಡಿ, ಈಗ 5,000 ರೂಪಾಯಿ ಬಾಂಡ್ ಅಂದೆ, LIC bond 6,500 ರೂಪಾಯಿ ಹೊಂಟತಿ ಅದ್ರಾಗ.
6,500 ಹೆಂಗ್ ಹೋಗತ್ತಣ್ಣ?
ಅವು ಆತ ಆದತ್ತ.
ಹೆಂಗ್ ಹೋಗತ್ ನಿಂದ 6,500?
ಅಲ್ಲಕ್ಕ, ಲೆಕ್ಕ ಮಾಡು, 130 ರೂಪಾಯಿ ಹಿಡಿದ್ರೆ ಲೆಕ್ಕ ಮಾಡು, ಎಷ್ಟಾತ?
130 ರೂಪಾಯಿ ಹೋದ್ರೆ ತಗೊಂಡ್ರೆ ನನಗೆ 120, 21 ರೂಪಾಯಿ ಕಂತ ಹೋಗತ್ತಲ್ಲ.
ಅಲ್ಲಕ್ಕ, ನೀವು ತಗೊಂಡದ್ದು ಎಷ್ಟು? ನಾ ಕಟ್ಟಿ
5,121 ರೂಪಾಯಿ ಕಂತು.
ಆದತ್ತಕ್ಕ.
ಒಪ್ಕೊಂತೀಯ? ವರ್ಷದ ಮಟ ನಾವ್ ಕಟ್ಗೆ ಅಂತ ಹೋದ್ರ ಅದಕ್ಕ ಅದ್ರದ್ದ ಆದಂತ ಬಡ್ಡಿ ಕ್ಲೋಸ್.
ನೀ ಮೊನ್ನೆ ಏನಂದ್ಯಕ್ಕ? ನೀ ಅಲ್ಲಕ್ಕ, ನಿನ್ನ ಮೊನ್ನೆ ಏನಂದಿ? 130 ರೂಪಾಯಿ LIC ಮುರ್ಕಣ ಆತೀವಿ ಅಂದಿ. ಅಂದೆ.
130 ರೂಪಾಯಿ ನೀವು LIC ಕಟ್ಟೋದು.
ಕಟ್ಟದಂದೆ. 130 ರೂಪಾಯಿ ಹಿಡಿದ್ರ
121 ರೂಪಾಯಿ ಇದು ಸ್ಟೇಟ್ಮೆಂಟ್. ಇದು 120, ಈ ಸ್ಟೇಟ್ಮೆಂಟ್ ಇರ್ತೈತಿ ನೋಡ, ನೀವ್ ಎಷ್ಟು ಕಂತು ಕಟ್ಬೇಕು ಅನ್ನೋದಕ್ಕೂ ಇರ್ತೈತಿ.
ನಾ ಅಲ್ಲಕ್ಕ, ನೀ ಹೇಳ್ದಂಗ ಬರತ್ತನ.
ಈಗ ಹೌದ್.
ಈಗ 130 ರೂಪಾಯಿ LIC ಮುರ್ಕಣಕತ್ತೇನೆ ಅಂದಿಯ ನೀನ. ನೀ ಅಂದದ್ ರೆಕಾರ್ಡಿಂಗ್ ಐತ್ ನನ್ ಕಡೆ. 130 ರೂಪಾಯಿ ಅಂದೆ.
ಬೇಕಾದ್ ಮಾಡ. ರೆಕಾರ್ಡಿಂಗ್ ನಾ ತಲೆ ಕೆಡ್ಸ್ಕೊಳಲ್ಲ.
ನಾ ಏನಂತನಕ್ಕ?
ಈಗ ನಿನ್ LIC bond ಒಳಗೂ ತರಿಸ್ತಾನ ನನ್ ಬಾಂಡ್.
ತರ್ಸಕ.
ಈಗ LIC bond ಒಳಗ ನಿನ್ನ ಅಮೌಂಟ್ ಎಷ್ಟ್ ಇರ್ತೈತಿ ಅಷ್ಟ್ ಹೋಗಿರ್ತೈತಿ. ನೀವು ವಾರ ವಾರ ಕಟ್ಗೆಂತ ಹೋದ್ರ ಅದ್ರದ್ದು ಆದಂತ ಅದಕ್ಕೆ ಇಂಟ್ರೆಸ್ಟ್ ಬರ್ತೈತಿ.
ಅಲ್ಲಕ್ಕ, ನೀವು 5,000 ಅಂದ್ರ 6,500 ಹೊಂಟೈತಲ್ಲ ನಂದು LIC ಈಗ.
ಒಂದೇ 6,500 ಹೆಂಗ್ ಹೋಗತಿ?
ಅಲ್ಲಿ 130 ರೂಪಾಯಿದಂಗ ಲೆಕ್ಕ ಮಾಡಿ ನೀನ.
ಹೆಂಗ್ ಹೋಗತ್ತ
ಮತ್ತೆ ಇದ ವಾದಿಸ್ತೀನಿ. 130 ರೂಪಾಯಿದಂಗ 50 ವಾರಕ್ಕೆ ಎಷ್ಟಾತು?
131 ರೂಪಾಯಿ. 130 ರೂಪಾಯಿದಂಗ ನೀ ಕಟ್ಟಿರ್ಬೋದು, ನನಗ್ ಹೋಗಿರೋದ್ 121.
ನೀ ಮೊನ್ನೆ 130 ರೂಪಾಯಿ LIC ಮುರ್ಕೊಂಡ ನಿಂದಿಲ್ಲ.
ನಿಮ್ಮಮ್ಮ ಅವ್ರು ಕಟ್ತಿರ್ತಾರ ಅಂತ ಹೇಳಿದ್ದು ನಾನು.
ಅಲ್ಲ, ನೀನ್ ಹೇಳಿದ್ದೆ.
ಮತ್ತೆ ನೀನ್ ಹೇಳಿದ್ದೇನು 3500 ರೂಪಾಯಿ ಕಂತು ಅಂತ.
3500 ರೂಪಾಯಿ ಅಂದೆ. ಅದ್ರ ನೀ ಏನಂದಿ?
3500 ರೂಪಾಯಿ ನಿಂದ ಎಷ್ಟಾಗತ್ತ amount?
5,25,000 ಆತ, 1.5 ಲಕ್ಷ ರೂಪಾಯಿ ಬಡ್ಡಿ ಆತು ಅಂದೆ.
ಬರಲ್ಲ.
ನಾ ಹೇಳ ಮಾಡ್ತಿ ಕಾಕ, 5,25,000 ರೂಪಾಯಿ ಬಡ್ಡಿ, 1,25,000 ರೂಪಾಯಿ ಬಡ್ಡಿ ಆಕತಿ ಅಂದೆ. ಅದಕ್ಕೆ ನೀ ಏನಂದಿ? 130 ರೂಪಾಯಿ LIC ಮುರ್ಕಂತೇವಿ ಅಂದಿ.
LIC ಕಟ್ಟತತಿ ಅಂತ ಹೇಳ್ದೆ.
ಅದ್ರೊಳಗ ಕಟ್ತವೆ ಅಂದೆ.
ಕಟ್ತತಿ.
130 ರೂಪಾಯಿ ಹಿಡಿದ್ರ
121 ರೂಪಾಯಿ LIC ಹೋಗತ್ತೆ.
ನೀ ಅಂದದ್ 130 ರೂಪಾಯಿ ಮೊನ್ನೆ LIC ಮುರ್ಕಂತೇವೆ ಅಂದಿಲ್ಲ.
ಹೌದು. ನೀನ್ ಕಟ್ಟಿದ್ ಹೌದು. ನೀನು 130 ರೂಪಾಯಿ ಕಟ್ಟಿದ್ ಹೌದು. ನಮ್ಮ ಇದರಲ್ಲಿ ತಗೊಂಡ ಸ್ಟೇಟ್ಮೆಂಟ್ ಅಲ್ಲಿ ಎಷ್ಟು? 121. LIC ಹೋಗೋದು 121 ರೂಪಾಯಿನ. ಹೆಚ್ಚಿಗೆ ಅಮೌಂಟ್ ತಗೊಳಲ್ಲ. ವಾರಕ್ ವಾರಕ್ ನೀನ್ ಏನಾರ ವಾರ ವಾರ 50 ವಾರ ನೀನ್ ಕೊಟ್ಟಿರ್ತೇವೆ ಒಂದ್ ವರ್ಷದ ಅವಧಿ, ಹೌದಾ? ಇದೇನಾಕತಿ ಹೇಳಿ, ಇದು 5612 ರೂಪಾಯಿ ನಿಂದ ಏನ್ LIC ಐತಲ್ಲ, ಈ ಅಮೌಂಟ್ ಏನಾಕತಿ ಹೇಳು, ಯಾವ ಡೇಟಿಗೆ ಅದು.